ಕಳೆದ ರಾತ್ರಿ ಸುಮಾರು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಈ ಸಮಯದಲ್ಲಿ ನಮ್ಮ ನಿಪ್ಪಾಣಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಅಕ್ಕೋಳ್ ಗ್ರಾಮದ ಹೊರವಲಯದಲ್ಲಿ ಒಂದು ಕೊಲೆ ಆಗಿದೆ ಅನ್ನುವಂಥ ಮಾಹಿತಿ ನಮ್ಮ ಪೊಲೀಸ್ ಠಾಣೆಗೆ ಬರುತ್ತೆ ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಹೋಗ್ತಾರೆ ಅಲ್ಲಿ ಹೋಗಿ ನೋಡಿದಾಗ ಮನೆ ಒಳಗಡೆ ಎರಡು ದೇಹಗಳು ರಕ್ತಸಿಕ್ತವಾಗಿ ಬಿದ್ದಿರ್ತವೆ ಅವರ ಮನೆಯ ಅಕ್ಕಪಕ್ಕದವ್ರಿಗೆ ಕರೆದು ಕೇಳಿದಾಗ ಇದು ಮೃತರಾದ ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು ಮೃತರಾಗಿದ್ದಾರೆ ಅಂತ ಹೇಳಿ ಸೊ ಮೃತರಾದವ್ರ ಬಗ್ಗೆ ವಿಚಾರಿಸ್ಲಾಗಿ ಮೃತರಾದವರು ಮಂಗಳ ಸುಖಾಂತ್ ನಾಯಕ್ ನಲವತ್ತೈದು ವರ್ಷ ಮತ್ತು ಅವಳ ಮಗ ಪ್ರಜ್ವಲ್ ಸುಖಾಂತ್ ನಾಯಕ್ ಅನ್ನೋಂಥದ್ದು ಗೊತ್ತಾಗುತ್ತೆ ಮನೆಯಲ್ಲಿ ಮತ್ತೆ ಬೇರೆ ಯಾರ್ಯಾರು ಇರ್ತಾರೆ ಅಂತ ಒಂದು ವಿಚಾರವನ್ನು ವಿಚಾರಣೆ ವೇಳೆ ಕೇಳ್ದ ಕೇಳಿದಾಗ ಮತ್ತೊಬ್ಬಳು ಮಗಳು ಇರ್ತಾಳೆ ಅವಳು ಅಲ್ಲಿ ಇರೋದಿಲ್ಲ ಸೊ ಹಾಗಾಗಿ ನಮಗೆ ಸ್ವಲ್ಪ ಈ ವಿಚಾರ ಗಾಬರಿಯಾಗಿರುವಂಥ ವಿಚಾರ ಆಗಿರುತ್ತೆ ಆ ಮತ್ತೊಬ್ಬ ಹೆಣ್ಣು ಮಗು ಏನಾಯಿತು ಅನ್ನೋಂಥ ಒಂದು ಇದರಲ್ಲಿ ಚಿಂತೆಯಲ್ಲಿ ತಕ್ಷಣ ನಾವು ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆಯ ಮೇಲ್ವಿಚಾರಣೆಯನ್ನು ವಹಿಸ್ಕೊಂಡು ಒಂದು ಮೂರು ತಂಡಗಳನ್ನ ಮಾಡಿ ನಾವು ಜಿಲ್ಲೆಯ ಬೇರೆ ಬೇರೆ ಭಾಗಕ್ಕೆ ಕಳಿಸ್ತೀವಿ ಒಂದು ಟೀಮು ಸಂಕೇಶ್ವರ ಕಡೆ ಹೋಗುತ್ತೆ ಇನ್ನೊಂದು ಟೀಮು ಆ ಕಡೆ ಅಥಣಿ ಭಾಗಕ್ಕೆ ಹೋಗುತ್ತೆ ಇನ್ನೊಂದು ಟೀಮು ಮಹಾರಾಷ್ಟ್ರ ಚಂದಗಡಿಗೆ ಹೋಗುತ್ತೆ ಯಾಕಂದರೆ ನಮಗೆ ತನಿಖೆ ವಿಚಾರದಲ್ಲಿ ತ ಕಾಲದಲ್ಲಿ ಬರುತ್ತೆ ಒಬ್ಬ ಇವಳ ಸಹೋದರ ಸಂಬಂಧಿ ಅಂತ ಹೇಳ್ಕೊಂಡು ಒಬ್ಬ ವ್ಯಕ್ತಿ ಆಗಾಗ ಮನೆಗೆ ಬರ್ತಾ ಇದ್ದ ಮತ್ತು ಹಿಂದಿನ ದಿವಸ ಕೂಡ ಅವನ ಅವನು ಓಡಾಡಿಸೋ ಬೈಕು ಅಲ್ಲಿ ಸ್ಥಳದಲ್ಲಿ ಕಂಡು ಕಂಡಿರ್ತಕ್ಕಂಥದ್ದು ಅಂತ ಹೇಳಿ ಸೊ ಹಾಗಾಗಿ ಮತ್ತು ಅವನು ಈ ಮುಂಚೆ ಚಂದಗಡದಲ್ಲಿ ಕೆಲಸ ಮಾಡ್ತಾ ಇದ್ದಾನಂಥ ಮಾಹಿತಿ ಮೇರೆಗೆ ಈ ಬೇರೆ ಬೇರೆ ತಂಡಗಳನ್ನ ನಾವು ಬೇರೆ ಬೇರೆ ಕಡೆ ಕಳಿಸಿರ್ತೀವಿ ಜೊತೆಗೆ ಈ ವ್ಯಕ್ತಿಯ ಮೂಲ ಕೂಡ ನಮ್ಮ ಸಂಕೇಶ್ವರ ಹತ್ರ ಇರತಕ್ಕಂಥ ಹುಕ್ಕೇರಿ ತಾಲೂಕಿನ ಕೋಣನ್ಕೆರೆ ಗ್ರಾಮ ಇರೋದ್ರಿಂದ ಅಲ್ಲೂ ಕೂಡ ಒಂದು ತಂಡವನ್ನು ಕಳಿಸಿರ್ತೀವಿ ನಮ್ಮ ಪೊಲೀಸ್ನವರು ತಮ್ಮ ತನಿಖಾ ಚಾಕ್ಯಚುಕ್ಯತೆಯಿಂದ ಆರೋಪಿಗಳನ್ನ ಮಧ್ಯರಾತ್ರಿ ಅಥವಾ ಅರ್ಲಿ ಮಾರ್ನಿಂಗ್ ಅವ್ರನ್ನ ಸೆಕ್ಯೂರ್ ಮಾಡ್ಕೊಳ್ಳಿಕ್ಕೆ ಯಶಸ್ವಿ ಆಗ್ತಾರೆ ಬೆಳಗ್ಗೆ ಫಸ್ಟು ನಮಗೆ ಆರೋಪಿಯ ಮುಖ್ಯ ಆರೋಪಿಯ ಗೆಳೆಯ ಲೋಕೇಶ್ ನಾಯಕ್ ಅನ್ನೋಂಥವನು ಇರ್ತಾನೆ ಅನ್ನೋಂಥ ಮಾಹಿತಿ ಇರುತ್ತೆ ನಮಗೆ ಅವನ ಆತ್ಮೀಯ ಅಂತ ಹೇಳಿ ಅವನ ಮನೆಗೆ ಹೋಗಿ ಅವನ್ನ ಹುಡುಕಬೇಕಾದ್ರೆ ಅವನು ಇನ್ನೂ ಎಚ್ಚರ ಇದ್ದು ಮನೆ ಹೊರಗಡೆ ಬೆಂಕಿ ಹಚ್ತಾ ಇರ್ತಾನೆ ಆ ಬೆಂಕಿ ಹಚ್ತಾ ಇರ್ತಾನೆ ನೋಡಿ ನಮ್ಮ ಪೊಲೀಸರು ಹೋದ ತಕ್ಷಣ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅವನ್ನ ಹಿಡ್ಕೊಂಡಾಗ ಅವನು ಮನೆಯನ್ನು ಪರಿಶೀಲನೆ ಮಾಡಿದಾಗ ಅವನ ಚಪ್ಪಲಿ ಇರುತ್ತೆ ಚಪ್ಪಲಿ ಮೇಲೆ ರಕ್ತ ಎಲ್ಲ ಅಂಟ್ಕೊಂಡಿರುತ್ತೆ ಆ ರಕ್ತದ ಕಲೆಯನ್ನು ನೋಡಿ ಮತ್ತಷ್ಟು ವಿಚಾರಣೆ ಮಾಡಿದಾಗ ಇವನು ಕೂಡ ಈ ರವಿ ಕಾನಪ್ಪುಗಳು ಅನ್ನೋಂಥ ಏನು ಮುಖ್ಯ ಇದಾನೆ ಅವನ ಜೊತೆ ಹೋಗಿರೋದಂಥದ್ದು ಗೊತ್ತಾಗುತ್ತೆ ಮತ್ತು ಅವನು ಈಗಾಗಲೇ ಸುಡ್ತಾ ಇರ್ತಕ್ಕಂಥದ್ದು ಅಲ್ಲಿ ಕೊಲೆಯ ಸಂದರ್ಭದಲ್ಲಿ ಏನು ಇವರು ಬಟ್ಟೆ ಹಾಕ್ಕೊಂಡೋಗಿದ್ದ ಅದರ ಮೇಲೆ ರಕ್ತ ಎಲ್ಲ ಕಲೆಗಳಿದ್ದವು ಸೊ ಅದನ್ನು ಮನೆಮಾಚಕೋಸ್ಕರ ಆ ಬಟ್ಟೆಯನ್ನು ಸುಟ್ಟ ಇದ್ದ ಅನ್ನೋಂಥದ್ದು ಸಾಕ್ಷಿನಾಶ ಸಾಕ್ಷಿ ನಾಶ ಹೌದು ತದನಂತರ ಅಲ್ಲಿ ಒಂದು ಬೈಕ್ ಇರುತ್ತೆ ಆ ಬೈಕ್ ಬಗ್ಗೆ ವಿಚಾರಣೆ ಮಾಡಲಾಗಿ ಅದು ಮುಖ್ಯ ಆರೋಪಿದಿರುತ್ತೆ ಇವನ್ ಮನೆ ಹತ್ತಿರ ಇದು ಬೈಕ್ ಯಾಕಿಲ್ಲೆ ಅಂತಂತ ಕೇಳಿದ್ರೆ ಇಲ್ಲ ಅವನು ಬಂದ್ಬಿಟ್ಟು ತನ್ನ ಬೈಕನ್ನು ಇಲ್ಲಿ ನಿಂದರ್ಸ್ಬಿಟ್ಟು ನನ್ನ ಬೈಕನ್ನು ತಗೊಂಡುಕೊಂಡು ಹೋಗಿದ್ದಾನೆ ಅಂತೇಳಿ ಸೊ ಆವಾಗ ನಾವು ಮತ್ತೊಂದು ಟೀಮನ್ನು ನಾವು ಚಂದಗಡಿಗೆ ಕಳಿಸ್ತೀವಿ ಯಾಕಂದರೆ ಬೈಕ್ ತೊಗೊಂಡು ಹೋಗಿದ್ದಾನೆ ಅಂದರೆ ಮತ್ತೆ ನಮಗೆ ಆ ಒಂದು ಸಂಶಯ ಬರ್ತಾ ಇರುತ್ತೆ ಅದಾಗಿಯೂ ಕೂಡ ಆರೋಪಿತನ ಮತ್ತೊಂದು ಏನು ಸ್ವಂತ ಮನೆ ಇರುತ್ತೆ ಅಲ್ಲಿಗೆ ಮತ್ತೊಂದು ತಂಡವನ್ನು ಕಳಿಸ್ತೀವಿ ಅಲ್ಲಿ ಹೋಗಿ ನೋಡಿದಾಗ ಅಲ್ಲೂ ಕೂಡ ಬೆಂಕಿ ಇನ್ನೂ ಆರು ಹಂತದಲ್ಲಿರುತ್ತೆ ಸೊ ಆವಾಗ ನಮ್ಗೆ ಕನ್ಫರ್ಮ್ ಆಗುತ್ತೆ ಆ ವ್ಯಕ್ತಿಯನ್ನು ಅಲ್ಲೇ ಇದ್ದಾನೆ ಅಂತೇಳಿ ನಮ್ಮ ಸುಮಾರು ಎಂಟತ್ತು ಜನರ ಪೊಲೀಸ್ ತಂಡ ಮನೆಯನ್ನು ಸುತ್ತುವರೆದು ಅವನನ್ನು ವಶಕ್ಕೆ ಪಡಿಸ್ಕೊಂಡು ಮನೆಯನ್ನು ಸರ್ಚ್ ಮಾಡಿದಾಗ ಆ ಹೆಣ್ಮಗು ಕೂಡ ಅದೇ ಮನೆಯಲ್ಲಿ ಇರುತ್ತೆ ಸೊ ಬೆಳಗ್ಗೆ ನಾಲ್ಕೈದು ಗಂಟೆ ಅಷ್ಟೊತ್ತಿಗೆ ಈ ಏನು ಕೊಲೆಯ ಪ್ರಕರಣ ಜೋಡಿ ಕೊಲೆ ಪ್ರಕರಣ ನಮ್ಮ ನಿಪಾಣಿ ಪೊಲೀಸರು ಭೇದಿಸಿದ್ದಾರೆ ಈಗಾಗಲೇ ಮುಖ್ಯವಾದ ಆರೋಪಿಗಳಾದಂಥ ರವಿ ಕಾನಪ್ಗಳು ಮತ್ತು ಲೋಕೇಶ್ ನಾಯಕ್ ರವಿ ಕಾನಪ್ಗಳು ಮೂವತ್ತೆರಡು ವರ್ಷದವನು ರವಿ ಲೋಕೇಶ್ ನಾಯ್ಕ ಇಪ್ಪತ್ತೇಳು ವರ್ಷದವನು ಇಬ್ಬರನ್ನ ವಶಕ್ಕೆ ಪಡಿಸ್ಕೊಂಡು ಮುಂದಿನ ವಿಚಾರಣೆ ನಡೆಸ್ತಾ ಇದ್ದೀವಿ ಮತ್ತು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾ ಇದ್ದೀವಿ ಹಾಂ ಹಾಂ ನಾನು ಈಗ ಆ ವಿಚಾರಕ್ಕೆ ಬರ್ತಾ ಇದೆ ಕೊಲೆಗೆ ಕಾರಣ ನಮಗೆ ಇಲ್ಲಿವ್ರಿಗೂ ಕಂಡು ಅಂಶ ಏನಪ್ಪ ಕಳೆದ ನಾಲ್ಕು ವರ್ಷದಿಂದ ಈ ಆರೋಪಿ ರವಿ ಮೃತ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ದ ಸುಮಾರು ಬಾರಿ ಅವನು ಅದೇ ಮನೆಯಲ್ಲಿ ಇರ್ತಿದ್ದ ಅನ್ನುವಂಥದ್ದು ನಮಗೆ ಕಂಡು ಬಂದಿದೆ ಇತ್ತೀಚಿನ ದಿನಗಳಲ್ಲಿ ಮೃತೆಯ ಮಗಳು ಪ್ರಾಪ್ತಿಯ ಜೊತೆ ಅವನು ಸಂಬಂಧ ಕುದಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಈ ವಿಚಾರವಾಗಿ ಅವನು ಮನೇಲಿ ಮಾತಾಡಿದ್ದ ಅಂತ ಕೂಡ ಗೊತ್ತಾಗಿದೆ ಸೊ ಯಾವಾಗ ತಾಯಿ ಬೇಡ ಅಂತ ಹೇಳಿದ್ರು ಆ ವಿಚಾರವಾಗಿ ಇವನು ದ್ವೇಷ ಸಾಧಿಸ್ತಾ ಇದ್ದ ಅನ್ನೋಂಥದ್ದು ನಿನ್ನೆ ದಿವಸ ಅಪ್ರಾಪ್ತ ಬಾಲಕಿ ಅವನಿಗೆ ಕರೆ ಮಾಡಿಬಿಟ್ಟು ನನಗೆ ನನ್ನ ತಂದೆ ತಾಯಿ ತಂದೆ ಇಲ್ಲ ತಂದೆ ಕೋವಿಡ್ ಕಾಲದಲ್ಲಿ ತಿರ್ಕೊಂಡ್ರು ಸೊ ಹಾಗಾಗಿ ತಾಯಿ ಮತ್ತು ಅಣ್ಣ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋಂಥ ಮಾತನ್ನು ಬೆಳಿಗ್ಗೆ ಒಂದು ಸತಿ ಹೇಳ್ತಾಳೆ ಮತ್ತು ಮಧ್ಯಾಹ್ನ ಕೂಡ ಸುಮಾರು ಐದು ಗಂಟೆಗೆ ಫೋನ್ ಮಾಡಿ ಹೇಳಿರ್ತಾಳೆ ಮಧ್ಯಾಹ್ನ ಸಂಜೆ ಸಮಯದಲ್ಲಿ ಸೊ ಆ ವಿಚಾರವಾಗಿ ಇವನು ಅವಳಿಗೆ ಬಾಲಕಿಗೆ ಅಶ್ಯೂರೆನ್ಸ್ ಕೊಡ್ತಾರೆ ನಾನು ಅಲ್ಲಿ ಬಂದುಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಆದರೆ ಅಲ್ಲಿ ಬಂದಾಗ ಇಲ್ಲಿ ನಡೆಯೋ ಘಟನೆನೇ ಬೇರೆ ಅವರಿಬ್ಬರನ್ನ ಕೊಂದುಬಿಟ್ಟು ಇವರು ಆ ಬಾಲಕಿಯನ್ನು ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ ಸೊ ನಾವು ಈಗ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅಥವಾ ಕಿಡ್ನಾಪಿಂಗ್ ಕಾಯ್ದೆ ಅಡಿಯಲ್ಲಿ ಕೂಡ ನಾವು ನಮ್ಮ ಕಾನೂನು ಸಲಹೆಗಾರ ಸಲಹೆಯನ್ನು ಪಡೆದು ಮುಂದಿನ ಕಾನೂನು ಕ್ರಮವನ್ನು ತಗೊಳ್ತಾ ಇದ್ದೀವಿ ಮುಖ್ಯ ಆರೋಪಿ ಕೂಲಿ ಕೆಲಸ ಮಾಡ್ತಾ ಇದ್ದ ಒಂದು ಫ್ಯಾಕ್ಟರಿಯಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದ ನಾವು ಹಾಗಾಗಿ ಒಂದು ತಂಡವನ್ನು ಕೂಡ ನಾವು ಆ ಕಡೆ ಕಳಿಸಿದ್ವಿರೋಧ ಮಾಡಿದ ಹಾ ಹೌದು ಅಪ್ರಾಪ್ತ ಬಾಲಕಿ ಅಂತ ಹೇಳ್ಬಿಟ್ಟು ಒಂದೇ ಜಾತಿಯವರು ಕಮ್ಯುನಿಟಿ ಅವರು ಅವ್ರದ್ದು ಮುಖ್ಯ ಇದು ಅಪೊಸಿಷನ್ ಇರೋದು ಒಂದು ವಯಸ್ಸಿನಂತರ ಮತ್ತೆ ಇನ್ನೊಂದು ಇನ್ನು ಏಳು ಇದ್ದಾರೆ ಅಂತ ಒಂದು ಅಂಶ ಇದನ್ನೇ ಸೇರಿ ಇಟ್ಕೊಂಡು ಇವತ್ತು ಮನೆಗ್ ಹೋಗಿ ಮಾರ ರಾಡ್ ಇಂದ ಹೊಡೆದು ಹೌದು ಮಾರಕ ಸ್ಥಳ ರಾಡ್ ಇದು ಚಾಕು ಕೂಡ ತಗೊಂಡ್ ಹೋಗಿದ್ದ ಅದು ಕೂಡ ನಮಗೆ ಸಿಕ್ಕಿದೆ ಆ ರಾಡನ್ನ ನಾವು ಇನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಅವನು ರಾಡ್ನಿಂದ ಚಾಕು ನಮಗೆ ಸಿಕ್ಕಿರ್ತಕ್ಕಂಥದ್ರ ಮೇಲೆ ಯಾವುದೇ ರಕ್ತದ ಕಲೆಗಳಿಲ್ಲ ಸೊ ಹಾಗಾಗಿ ರಾಡ್ನಿಂದ ಹೊಡೆದಿರೋದು ಮೇಲ್ನೋಟಕ್ಕೆ ನಮಗೆ ದೃಢ ಆಗಿದೆ ಆ ರಾಡನ್ನು ಅವನು ಕೋಳದಿಂದ ಸಂಕೇಶ್ವರಿಗೆ ಬರಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಒಂದು ಗದ್ದೆಯಲ್ಲಿ ಎಸೆದಿದ್ದೀನಿ ಅಂತ ಹೇಳಿದ್ದಾನೆ ಸೊ ಅದನ್ನು ನಮ್ಮ ಪೊಲೀಸರು ಈಗ ಹುಡುಕಾಡ್ತಾ ಇದ್ದಾರೆ ಆ ಕ್ರಮ ಮುಂದಿನ ಕ್ರಮವನ್ನು ನಾವು ತಗೊಳ್ತೀವಿ ನಾವು ಅದನ್ನ ವಿಚಾರಣೆ ಮಾಡ್ತಾ ಇದ್ದೀವಿ ಈಗ ಬಾಲಕಿಯನ್ನ ಕೂಡ ನಾವು ಕಾನೂನು ಪ್ರಕಾರ ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ ಅದರಲ್ಲಿ ಅವ್ರ ಪಾತ್ರ ಕಂಡು ಬಂದರೆ ಅವ್ರನ್ನೂ ಕೂಡ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ತೀವಿ ಮನೆಗೆ ಒಳಗೆ ಎಂಟ್ರಿ ಅಂದರೆ ಒತ್ತಾಯಪೂರ್ವ ಅಥವಾ ಹೆಂಗೆ ಇಲ್ಲ ಇಲ್ಲ ಇದು ಡೋರ್ ಓಪನ್ ಇರುತ್ತೆ ಸಂಜೆ ಒಂಬತ್ತು ಒಂಬತ್ತರ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಮನೆ ಓಪನ್ ಇರುತ್ತೆ ಅಲ್ಲಿ ಇವರ ಸಂಬಂಧಿಕರ ಮನೆಗಳು ಕೂಡ ಇದ್ದಾವೆ ಇದು ಅಕ್ಕೋಳ ಹೊರವಲಯ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಗದ್ದೆಯಲ್ಲಿ ಸೊ ಅಲ್ಲಿ ಅಕ್ಕಪಕ್ಕ ಕೂಡ ಇವರ ಸಹೋದರ ಸಂಬಂಧಿಕರದು ಮನೆಗಳಿದಾವೆ ಆ ಸಂದರ್ಭದಲ್ಲಿ ಮನೆ ಬಾಗ್ಲು ಓಪನ್ ಇರುತ್ತೆ ಸಹಾಯಕ ಅವನ್ ಲೋಕೇಶ್ ನಾಯಕನ ಬಂದಿದ್ದ ಸಹಾಯಕ ಇವ್ರ ಸಹಾಯಕ್ಕೆ ಮಗನೇ ಬಂದಿದ್ದ ಅವ್ರದ್ದು ಸ್ವಲ್ಪ ಅಂದ್ರೆ ಈಗ ಉದಾಹರಣೆಗೆ ಈ ಮನೆ ಇಲ್ಲಿದೆ ಅಂತಂದ್ರೆ ಅಷ್ಟು ದೂರದಲ್ಲಿ ಸುಮಾರು ಒಂದು ನೂರು ಮೀಟ್ರ್ ದೂರದಲ್ಲಿ ಮನೆ ಇದೆ ಮತ್ತು ಇವ್ರದ್ದು ಮತ್ತು ಅವ್ರದ್ದು ಅಷ್ಟು ಮೇಲ್ನೋಟಕ್ಕೆ ಹಾಂ ಇವರ ಸಹೋದರ ಸಂಬಂಧಿಗಳ ಜೊತೆ ಇವ್ರದ್ದು ಸಂಬಂಧ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ ಸೊ ಹಾಗಾಗಿ ಇವರು ಸಾಬ್ರಿಗೆ ನಮ್ಗೆ ಯಾಕಬೇಕು ಅನ್ನೋಂಥ ಒಂದು ಧೋರಣೆ ಕೂಡ ಇರಲಿಕ್ಕೆ ಸಾಕು ಆದರೆ ಪೊಲೀಸಿಗೆ ಪ್ರಥಮವಾಗಿ ಮಾಹಿತಿ ಕೊಟ್ಟವರು ಅವ್ರ ಮುಖಾಂತರನೇ ಅವರು ಫಸ್ಟು ತಮ್ಮ ಗ್ರಾಮದ ಪಂಚಾಯಿತಿಯ ಚೇರ್ಮನ್ರಿಗೆ ಫೋನ್ ಮಾಡಿ ಗ್ರಾಮ ಪಂಚಾಯತಿ ಚೇರ್ಮನ್ನು ನಮ್ಮ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಹೇಳ್ತಕ್ಕಂಥದ್ದು ತಾಯಿಗೆ ಈಗ ನಮಗೆ ಕಣ್ಮ ಅದೇ ತಾಯಿಗೆ ಹೊಡಿಬೇಕಾದ್ರೆ ಮಗ ಅವ್ರನ್ನ ರಕ್ಷಿಸಲಿಕ್ಕೆ ಬರ್ತಾನೆ ಸೊ ಮಗನ್ನು ಕೊಲೆ ಮಾಡಿ ಮತ್ತೆ ತಾಯಿನೂ ಕೊಲೆ ಅದನ್ನ ನೋಡಿದೀವಿ ನಾವು ಟ್ರೂ ಕಾಲರ್ ಅಲ್ಲಿ ನಾವು ಅವ್ರ ನಂಬರ್ ನ ಸರ್ಚ್ ಮಾಡ್ಬೇಕಾದ್ರೆ ನೆನ ದಿವಸ ನಮಗೆ ಅದು ನೋಡಿದ್ವಿ ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆ ಮಾಡ್ತಾ ಇದ್ವಿ ರಾಡ್ ಓ ಹೊಡೆದಿರೋದು ರಾಡ್ ನಿಂದ ಅಂತ ನಮಗೆ ಮೇಲ್ನೋಟಕ್ಕೆ ಒಂದು ಅವನು ಕುಡ್ದಿರ್ತಕ್ಕಂಥದ್ದು ಮತ್ತು ಮೋಸ್ಟ್ಲಿ ಅವರು ತುಂಬ ಬಲವಾಗಿ ಅದನ್ನು ಅಪೋಸ್ ಮಾಡಿರ್ಬೋದು ಹಾಗಾಗಿ ಇದೊಂಥರ ಗೇಟ್ ಬಾರ್ ಪ್ಯಾಷನ್ ಕ್ರೈಮ್ ಅಂತಲ್ಲ ಆ ರೀತಿಯಾಗಿ ಉದ್ವೇಗ ಆವೇಶಕ್ಕೆ ಒಳಗಾಗಿ ಮಾಡಿರ್ತಕ್ಕಂಥದ್ದು